ಮರಸನಹಳ್ಳಿ ಗ್ರಾಮದ ನನ್ನೆಲ್ಲ ಪ್ರೀತಿಯ ಮಕ್ಕಳೇ, ನಿಮ್ಮ ಕಾರ್ಯಕ್ರಮ ಇದು, ಮಕ್ಕಳ ಕಾರ್ಯಕ್ರಮ. ಮೊದಲು ನಿಮಗೆ ನಾನು ಧನ್ಯವಾದಗಳನ್ನ ಹೇಳ್ಬೇಕು, ಮೊದಲು ನಿಮಗೆ ಸ್ವಾಗತವನ್ನ ಹೇಳ್ಬೇಕು, ಆ ನಂತರ ಇನ್ನೆಲ್ಲರೂ ಬರ್ತಾರೆ. ಮಕ್ಕಳೇ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು. ಮಕ್ಕಳ ನಂತರ ಆ ಮಕ್ಕಳ ಪೋಷಕರು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು. ಆ ನಂತರ ನಾವೆಲ್ಲರೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ನನ್ನ ಹಿರಿಯರೇ, ದಯವಿಟ್ಟು ಎಲ್ಲರ ಹೆಸರು ತಗೊಳೋದಕ್ಕೂ ಆಗೋದಿಲ್ಲ, ಏನು ಅನ್ಕೊಂಬೇಡಿ, ತುಂಬಾ ದೊಡ್ಡದಿದೆ ವೇದಿಕೆ. ನಿಜಕ್ಕೂ ಸಂತೋಷ ತರುವಂತಹ ಕ್ಷಣಗಳ ಈ ಒಂದು ಕಾರ್ಯಕ್ರಮ ನನ್ನ ಬಾಲ್ಯವನ್ನ ನೆನಪಿಸುತ್ತೆ. ಸರ್ಕಾರಿ ಶಾಲೆಗಳ ಶಕ್ತಿಯನ್ನ ಮತ್ತೆ ಮತ್ತೆ ಮನವರಿಕೆ ಮಾಡಿಕೊಡುತ್ತೆ. ಅದ್ಭುತವಾದ ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ಗ್ರಾಮಸ್ಥರು ಯಾವುದೇ ಭೇದ ಭಾವ ಇಲ್ಲದೆ ಇಲ್ಲಿ ಬಂದು ನೆರೆದಿರುವಂತದ್ದು ನಿಮ್ಮ ಶಾಲೆಯ ಈ ಒಂದು ಸಂದರ್ಭದಲ್ಲಿ ಈ ಖುಷಿಯ ಕ್ಷಣಗಳನ್ನ ಹಂಚ್ಕೊಂತ ಇರೋದು ನಿಜಕ್ಕೂ ಖುಷಿ ತರುತ್ತೆ. ನಾನು ಆಗ್ಲೇ ಮಾತಾಡ್ತಿದ್ದೆ, ಕೇಳ್ತಿದ್ದೆ ಹಿರಿಯರನ್ನ. ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗೂ ಸುಮಾರು ಅರವತ್ತೈದು ಎಪ್ಪತ್ತು ಜನ ಮಕ್ಕಳಿದ್ದಾರೆ ಅಂತ ಕೇಳ್ಪಟ್ಟೆ. ನಿಜಕ್ಕೂ ನೋವಾಯ್ತು. ಸರ್ಕಾರಿ ಶಾಲೆಯಲ್ಲಿ ಎಂಟು ತರಗತಿಗಳು ಸೇರಿ ಎಪ್ಪತ್ತು ಜನ ಮಕ್ಕಳಿದ್ದಾರೆ ಅಂತಂದ್ರೆ ಸರ್ಕಾರಿ ಶಾಲೆಗಳಿಂದ ನಮ್ಮ ಜನ ದೂರ ಹೋಗ್ತಿದ್ದಾರೆ ಅಂತ ಅರ್ಥ. ಆ ಒಂದು ಕಾಲಘಟ್ಟದಲ್ಲಿ ಇವತ್ತು ನಾವಿದ್ದೀವಿ. ಮಕ್ಕಳೇ, ನಿಮಗೆ ನಾನು ಉದ್ದೇಶಿಸಿ ಹೇಳಕ್ ಇಷ್ಟಪಡ್ತೀನಿ ಮತ್ತು ಇಲ್ಲಿ ಏನು ಮಕ್ಕಳಿದ್ದಾರೆ ಅವರ ಪೋಷಕರನ್ನ ಉದ್ದೇಶಿಸಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅತ್ಯಂತ ಸಾಧನೆ ಮಾಡಿರೋರು ಯಾರಾದ್ರೂ ಇದ್ರೆ ನಮ್ಮ ಕರ್ನಾಟಕದಲ್ಲಿ ಮತ್ತು ಭಾರತದಲ್ಲಿ ಅವರೆಲ್ಲರೂ ಇದೇ ಸರ್ಕಾರಿ ಶಾಲೆಗಳಿಂದ ಹೋಗಿರುವಂತಹ ಮಕ್ಕಳು ಅನ್ನೋದನ್ನ ತಾವ್ಯಾರೂ ಮರಿಬಾರ್ದು. ಸರ್ಕಾರಿ ಶಾಲೆಯಲ್ಲಿ ಓದೋದು ಕೀಳರಿಮೆ ಅಲ್ಲ. ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿರುವಂತವ್ನು. ಎಷ್ಟೋ ಜನ ಮಹನೀಯರು ಸರ್ಕಾರಿ ಶಾಲೆಗಳ ಪ್ರಾಡಕ್ಟ್ಸ್. ಇವತ್ತು ನನ್ನ ದೇಶದ ಪ್ರಧಾನಮಂತ್ರಿ, ಇಡೀ ವಿಶ್ವದ ಹೆಮ್ಮೆ ನರೇಂದ್ರ ಮೋದಿ ಅವರು ಓದಿದ್ದು ಸಹ ಸರ್ಕಾರಿ ಶಾಲೆಯಲ್ಲಿ ಅನ್ನೋದು ತಾವು ಮರಿಬಾರ್ದು. ರಾಜ್ಯವನ್ನ ಎರಡನೇ ಬಾರಿ ಮುನ್ನಡೆಸುತ್ತಿರುವಂತಹ, ಹತ್ತಾರು ಬಾರಿ ಆರ್ಥಿಕ ಸಚಿವರಾಗಿ ಕೆಲಸ ಮಾಡಿದಂತಹ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಹ ಇಂಥದೇ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಸರ್ಕಾರವನ್ನ, ನನ್ನ ರಾಜ್ಯವನ್ನ ಮುನ್ನಡೆಸ್ತಾ ಇದ್ದಾರೆ ಅಂತಂದ್ರೆ ಅದು ಸರ್ಕಾರಿ ಶಾಲೆಯ ತಾಕತ್ತು, ಅದು ನಿಮ್ಮ ಮನಸ್ಸುಗಳಲ್ಲಿರಬೇಕು. ಇಂತಹ ಸರ್ಕಾರಿ ಶಾಲೆಗಳಲ್ಲಿ ಓದುವಂತಹ ಅದೃಷ್ಟ ಯಾರಿಗೂ ಸಿಗಲ್ಲ. ನಿಜಕ್ಕೂ ಆ ಪ್ರೈವೇಟ್ ಸ್ಕೂಲಲ್ಲಿ ಓದೋ ಮಕ್ಕಳ ಜೊತೆಗೆ ಆ ಪೋಷಕರು ಸಹ ಆ ಪ್ರೆಷರ್ನ ತಡ್ಕೊಳಕ್ ಆಗ್ತಿಲ್ಲ ಇವತ್ತು. ಎಲ್ಲರೂ ಸಹ ಯಾವ್ದ್ರಿಂದ ಓದ್ತಿದೀವಿ ಅಂತ ಕೂಡ ಅವ್ರಿಗೆ ಗೊತ್ತಿಲ್ಲ. ಶಾಲೆ ಅಂದ್ರೆ ಬರೀ ಓದೋದಲ್ಲ, ಶಾಲೆ ಅಂದ್ರೆ ಖುಷಿ ಪಡೋಂತಹ ಜಾಗ ಅನ್ನೋದನ್ನ ಮರ್ತೋಗ್ಬಿಟ್ಟಿದೀವಿ. ಶಾಲೆನ ಬರೀ ಮುಂದಿನ ಇಂಜಿನಿಯರ್ಗಳನ್ನ, ಮುಂದಿನ ಡಾಕ್ಟರ್ಗಳನ್ನ ತಯಾರು ಮಾಡೋ ಫ್ಯಾಕ್ಟ್ರಿಗಳನ್ನಾಗಿ ಮಾಡೋ ಅಂತಹ ವ್ಯವಸ್ಥೆಯಲ್ಲಿ ಇವತ್ತು ನಾವಿದೀವಿ. ಅಂತಹ ಸಮಯದಲ್ಲೂ ಈ ನನ್ನ ಸರ್ಕಾರಿ ಶಾಲೆಗಳು ಉಳಿಬೇಕು, ನಿಜವಾದ ಸರ್ಕಾರಿ ಶಾಲೆಗಳು ಬೆಳಿಬೇಕು, ಅದರಲ್ಲಿರುವಂತಹ ಮಕ್ಕಳು ನಿಜವಾದ ದೇಶದ ಆಸ್ತಿ ಆಗ್ತಾರೆ ಅನ್ನೋದಕ್ಕೆ ನಮ್ಮಂತವರೇ ಸಾಕ್ಷಿ. ನನ್ನೆಲ್ಲ ಪೋಷಕರಲ್ಲಿ ನಾನು ವಿನಂತಿ ಮಾಡ್ತೀನಿ, ಗ್ರಾಮದ ಎಲ್ಲ ಹಿರಿಯಸ್ಥರಲ್ಲಿ, ಆ ಹಿರಿಯರಲ್ಲಿ ನಾನು ವಿನಂತಿ ಮಾಡ್ತೀನಿ, ಸರ್ಕಾರಿ ಶಾಲೆಯಲ್ಲಿ ನಿಮ್ಮ ಮಕ್ಕಳು ಓದ್ತಿದಾರೋ ಬಿಡ್ತಿದಾರೋ ಗೊತ್ತಿಲ್ಲ, ದಯವಿಟ್ಟು ಸರ್ಕಾರಿ ಶಾಲೆಗಳ ಜೊತೆ ನೀವು ನಿಂತ್ಕೊಳ್ಳಿ. ನಿಜಕ್ಕೂ ನಿಮ್ಮ ಊರು, ನಾನು ನೀವು ಎಲ್ಲರೂ ಅಳೆದೋಗ್ತೀವಿ. ನಿಮಗೆ ಗೊತ್ತಿದೆ, ಎಷ್ಟೋ ದೊಡ್ಡವರೆಲ್ಲ ಇವತ್ತು ಸಮಾಧಿಗಳಾಗ್ಬಿಟ್ಟಿದ್ದಾರೆ. ಮುಂದೆ ನಾವು ಒಂದ್ ದಿವಸ ಹೊಟ್ಟೋಗ್ತೀವಿ, ಆದ್ರೆ ಊರು ಉಳಿದಿರುತ್ತೆ. ಈ ಊರು ಮುಂದೆ ಒಂದು ದಿವಸ ದೊಡ್ಡ ಹೆಸರು ಮಾಡಬೇಕು ಅಂತಂದ್ರೆ ಊರಿನ ಮಕ್ಕಳು ಈ ಊರಿನ ಆಸ್ತಿ ಆಗ್ಬೇಕು. ಆ ಊರಿನ ಮಕ್ಕಳು, ನಿಜವಾದ ಮಕ್ಕಳು ಏನು ಸರ್ಕಾರಿ ಶಾಲೆಗಳಲ್ಲಿ ಓದ್ತಿದ್ದಾರೆ ಅವರ ಜೊತೆ ನೀವು ನಿಂತ್ಕೊಬೇಕು. ಸರ್ಕಾರಿ ಶಾಲೆಗಳನ್ನ ಉನ್ನತೀಕರಣಗೊಳಿಸಬೇಕು, ಸರ್ಕಾರಿ ಶಾಲೆಗಳ ಮಕ್ಕಳನ್ನ ನೀವು ಕಾಪಾಡಬೇಕು, ಸರ್ಕಾರಿ ಶಾಲೆಗಳ ಮಕ್ಕಳನ್ನ ನೀವು ಪೋಷಿಸಬೇಕು, ಅವರಿಗೆ ಧೈರ್ಯ ತುಂಬಬೇಕು, ಆತ್ಮವಿಶ್ವಾಸ ತುಂಬಬೇಕು. ಆಗ ನನ್ನ ದೇಶ ಮುಂದುವರಿಯುತ್ತೆ, ಆಗ ನನ್ನ ಮನಸ್ಸಿನಲ್ಲಿ ಮುಂದುವರಿಯುತ್ತೆ.
ಮರಸನಹಳ್ಳಿ ಮುಂದುವರಿಬೇಕು ಅಂತಂದ್ರೆ ನನ್ನ ಶಾಲೆಯ ಸರ್ಕಾರಿ ಶಾಲೆಯ ಮಕ್ಕಳು ಚೆನ್ನಾಗಾಗ್ಬೇಕು. ಸರ್ಕಾರಿ ಶಾಲೆ ಶಾಪ ಅಲ್ಲ, ಅದು ಸರ್ಕಾರಿ ಶಾಲೆ ವರ. ಪ್ರೈವೇಟ್ ಸ್ಕೂಲುಗಳಲ್ಲಿ ಇವತ್ತು ಏನು ಒದ್ದಾಡ್ಕೊಂಡು ಓದ್ತಿದ್ದಾರೆ, ಅದಕ್ಕಿಂತಲೂ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳು ನಿಜಕ್ಕೂ ಅದೃಷ್ಟವಂತರು. ಆ ಪ್ರೆಷರ್ ಆಗ್ಲಿ, ಆ ಒಂದು ಆ ಏನೊಂದು ಮಾಡಲೇಬೇಕು ಅನ್ನೋ ಒಂದು ಆ ಪ್ರೆಷರ್ ಏನು ಇಲ್ಲ. ಆದ್ರೆ ಓದು ಏನು ಕ್ವಾಲಿಟಿ ಸರ್ಕ್ ಬೇರೆ ಶಾಲೆಗಳಲ್ಲಿ ಕೊಡ್ತಾರೆ, ಅದೇ ರೀತಿಯ ಕ್ವಾಲಿಟಿ, ಅದಕ್ಕಿಂತ ಹೆಚ್ಚಿನ ಕ್ವಾಲಿಟಿ ಸರ್ಕಾರಿ ಶಾಲೆಗಳಲ್ಲಿದೆ. ಯಾಕೆ ಅಂತ ಒಂದು ಉದಾಹರಣೆ ಕೊಡ್ತೀನಿ. ಇಲ್ಲಿ ಸುಮಾರು ಜನ ನನ್ನ ಸರ್ಕಾರಿ ಶಾಲೆಯ ಎಲ್ಲ ಒಂದು ಶಿಕ್ಷಕರು ಇಲ್ಲಿ ಕೂತಿದ್ದಾರೆ. ಯಾವುದೇ ಸರ್ಕಾರಿ ಶಾಲೆಯ ಏನು ಒಂದು ಶಾಲೆಯ ಶಿಕ್ಷಕರು ಅವರು ಒಂದು ಇಂಟರ್ವ್ಯೂಗೆ ಹೋಗ್ತಾರೆ. ಯಾರು ಬೆಸ್ಟ್ ಕ್ಯಾಂಡಿಡೇಟ್ಸ್ ಇರ್ತಾರೋ ಅವರೆಲ್ಲ ಸರ್ಕಾರಿ ಶಾಲೆಯ ಶಿಕ್ಷಕರಾಗ್ತಾರೆ. ಯಾರು ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಸಿಗಲ್ವೋ ಪಾಪ ಅವರೆಲ್ಲ ಹೋಗಿ ಪ್ರೈವೇಟ್ ಸ್ಕೂಲಲ್ಲಿ ಸೇರ್ತಾರೆ. ಆ ಪ್ರೈವೇಟ್ ಸ್ಕೂಲಲ್ಲಿ ಓದುವಂತಹ ಮಕ್ಕಳು ಯಾರಿಂದ ಅವರು ತರಬೇತಿ ಪಡಿತಾರೆ, ಆ ಶಿಕ್ಷಕರಿಗಿಂತ ಈ ನನ್ನ ಸರ್ಕಾರಿ ಶಾಲೆಯ ಶಿಕ್ಷಕರು ಬುದ್ಧಿಯಲ್ಲಾಗಲಿ ಪ್ರತಿಭೆಯಲ್ಲಾಗಲಿ ಅವರಿಗಿಂತ ಮುಂದೆ ಇದ್ದಾರೆ. ಅದಕ್ಕಿಂತ ನಿಮ್ಗೆ ಏನ್ ಬೇಕು? ಇದು ಸರ್ಕಾರಿ ಶಾಲೆಯ ಶಕ್ತಿ. ದಯವಿಟ್ಟು ಇಂತಹ ಸರ್ಕಾರಿ ಶಾಲೆಗಳ ಜೊತೆ ನಾನೂ ನಿಂತಿದ್ದೇನೆ, ನೀವೆಲ್ಲರೂ ನಿಂತ್ಕೊಳ್ಳಿ. ಯಾರು ಎಷ್ಟು ಮಾಡಿದ್ರು ಅನ್ನೋದಲ್ಲ, ಯಾರು ಮನಸ್ಫೂರ್ತಿಯಾಗಿ ಏನಾದ್ರೂ ಮಾಡಬೇಕು ಅಂತ ಅನ್ಕೊಂತಾರೆ ಅದು ಮಾತ್ರ ಮುಖ್ಯ ಆಗುತ್ತೆ. ದಯವಿಟ್ಟು ಈ ದಿನ ಏನಿವತ್ತು ಮಾತಾಡಿ ನೀವೆಲ್ಲ ಕೇಳಿಸ್ಕೊಳಂತಹ ಸಂದರ್ಭಕ್ಕಿಂತ ನಿಮ್ಮ ಮಕ್ಕಳು ಆಟ, ಅವರ ಹಾಡು, ಅವರ ನೃತ್ಯ ಇದನ್ನ ನೋಡಕ್ಕೆ ತಾವೆಲ್ಲ ಬಂದಿದ್ದೀರಾ. ನಿಮ್ಮ ಸಮಯನ ನಾನು ತುಂಬಾ ತಗೊಳೋದಿಲ್ಲ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಮರಸನಹಳ್ಳಿಯ ಎಲ್ಲ ಗ್ರಾಮಸ್ಥರಿಗೆ, ಎಲ್ಲ ಹಿರಿಯರಿಗೆ, ಎಲ್ಲ ನನ್ನ ಯುವಕರಿಗೆ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ಮಕ್ಕಳಿಗೆ ಒಳ್ಳೇದಾಗ್ಲಿ. ಈ ಸರ್ಕಾರಿ ಶಾಲೆ ಇನ್ನಷ್ಟು ಉನ್ನತಿಗೇರ್ಲಿ. ನಿಜಕ್ಕೂ ನೋಡೋದಕ್ಕೆ ತುಂಬಾ ಖುಷಿ ಅನಿಸ್ತು. ಮತ್ತೆ ಇದೇನೆಲ್ಲ ಮಾಡಿದರೆ ಆ ಮಕ್ಕಳಲ್ಲಿ ಎಷ್ಟೊಂದು ಆತ್ಮವಿಶ್ವಾಸ ತುಂಬುತ್ತೆ ಅಂತಂದ್ರೆ, ಆ ಮಕ್ಕಳು ಆಡ್ತಾ ಇರ್ಬೇಕಾದ್ರೆ ಅದೇನೋ ಪೇಪರ್ ಬಂದ್ಬಿತ್ತು, ಆ ಮ್ಯೂಸಿಕ್, ಆ ಲೈಟಿಂಗು, ಆ ಸರ್ಕಾರಿ ಶಾಲೆ ಮಕ್ಕಳಿಗೆ ಅನ್ಸಿರುತ್ತೆ ನಾವ್ ಯಾರಿಗೂ ಕಡಿಮೆ ಇಲ್ಲ ಅಂತ. ಅಂತಹ ಒಂದು ವಾತಾವರಣ ನಿರ್ಮಿಸಿದ ಈ ಎಲ್ಲ ಆಯೋಜಕರಿಗೆ ನಾನು ಮನಸ್ಫೂರ್ತಿಯಾಗಿ ವಂದನೆಗಳನ್ನ ತಿಳಿಸ್ತಾ, ಈ ನನ್ನ ಮರಸನಹಳ್ಳಿ, ಈ ನನ್ನ ಸರ್ಕಾರಿ ಶಾಲೆ ಇನ್ನೂ ಮುಂದುವರಿಬೇಕು, ನೀವೆಲ್ಲರೂ ಸಂತೋಷವಾಗಿರ್ಬೇಕು. ಎಲ್ಲ ಪಕ್ಷ ಭೇದ, ಜಾತಿ, ಎಲ್ಲ ಧರ್ಮಗಳನ್ನ ಮೀರಿ ಈ ನನ್ನ ಮರಸನಹಳ್ಳಿ, ಮರಸನಹಳ್ಳಿಯ ಶಾಲೆ ಬೆಳಿಬೇಕು ಅಂತ ಕೇಳ್ಕೊಂತ ನನ್ನನ್ನ ಇಲ್ಲಿಗೆ ಕರೆದು ಎರಡು ಮಾತುಗಳನ್ನ ಆಡಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಇಂತಹ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನನ್ನನ್ನ ಭಾಗಿಯಾಗಿ ಮಾಡಿದಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ನೋಡಿ, ಈಗ ಅದನ್ನೇ ಹೇಳ್ತಿದ್ದೆ, ನಾವು ಬರೀ ಮಾತಾಡ್ತಾ ಇರ್ತೀವಿ. ಆ ಚಿಕ್ಕ ಕೆಂಪಣ್ಣವರು ಮತ್ತು ಚಿಕ್ಕ ಮರಿಯಪ್ಪನವರು, ಮರಿ ವೆಂಕಟಪ್ಪ ಅವರು, ಅವರು ಎಲ್ಲಿ ಇದಾರ? ಅವರು ತೀರೋದ್ರೂ ಸಹ ಅವ್ರ ಹೆಸರು ನಿಲ್ಲೋ ಅಂತ ಕೆಲಸ ಮಾಡ್ಬಿಟ್ಟು ಹೋಗಿದ್ದಾರೆ. ಈ ಸರ್ಕಾರಿ ಶಾಲೆಗೆ ಆ ಜಾಗ ಕೊಟ್ಟಂತಹ ಆ ಚೈತನ್ಯಗಳು ಇನ್ನೆಲ್ಲೋ ಇರ್ಬೋದು, ನಿಮ್ಮನ್ನು ನೋಡಿ ಆಶೀರ್ವಾದ ಮಾಡ್ತಾ ಇರ್ಬೋದು. ಅವರ ಈ ಒಂದು ಶ್ರಮ, ಅವರ ಒಂದು ದಾನ ಆ ಒಂದು ಆ, ಅನ್ಯಾಯ ಆಗ್ದಿರೋ ತರ, ಅದು ವೇಸ್ಟ್ ಆಗ್ದಿರೋ ತರ ದಯವಿಟ್ಟು ನೀವೆಲ್ಲರೂ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಆ ಒಂದು ಚೈತನ್ಯಗಳಿಗೆ ಆತ್ಮತೃಪ್ತಿ ಸಿಗುವಂತಹ ಕೆಲಸ ಮಾಡಿ ಅಂತ ಹೇಳ್ತಾ, ಅವರಿಗೆ ನಾನು ಎಲ್ಲಿದ್ರೂ ಸಹ ಅವ್ರಿಗೆ ವಂದಿಸುತ್ತಾ, ಅವರೆಲ್ಲರೂ ನಮ್ಗೆ ಮಾರ್ಗದರ್ಶಿಗಳು ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you so much.
ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಸಂದೀಪ್ ಅಣ್ಣವರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ. ಈಗ ಸಂದೀಪ್ ರೆಡ್ಡಿ ಅಣ್ಣವರು ಅನ್ಯ ಕಾರ್ಯ ನಿಮಿತ್ತ ಬೆಂಗಳೂರಿನ ಏರ್ಪೋರ್ಟ್ಗೆ ಹೋಗಬೇಕಾಗಿರೋದ್ರಿಂದ ಈಗ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಈ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥವರು ಅವರಿಗೆ ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅಮ್ಮ ಸಾರಿ ಅಮ್ಮ. ಇವ್ರೇ, ನೀವು ಸನ್ಮಾನದ ಎರಡು ಫೋಟೋ ಕಳಿಸ್ತೀರಾ? ಸನ್ಮಾನದ ಎರಡು ಫೋಟೋ ಕಳ್ಸ್ಕೊಡ್ತೀರಾ? ಏ ಲಕ್ಷ್ಮಿ ಮೇಡಮ್ ಕೊಟ್ಬಿಡೋಗ. ಲಕ್ಷ್ಮಿ ಮೇಡಮ್ ಅಲ್ಲಿದ್ದಾರೆ ನೋಡು, ಓಡು ಓಡು, ಇಲ್ಲಿದ್ದಾರೆ ನೋಡು ಅಲ್ಲಿ.